Guys, welcome back my YouTube channel. So guys, ಇವತ್ತು ನಾವು ವ್ಲಾಗ್ ಮಾಡಲಿಕ್ಕೆ ಹೋಗ್ತಿದ್ದೇವೆ ತುಂಬಾ ದಿನಗಳ ನಂತರ. ಈಗ ಹೋಗ್ಲಿಕ್ಕೆ
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಇಷ್ಟು ಮಂದಿ ಇದ್ದೇವೆ ನಾವು. ನೋಡಿ, ಅವರೆಲ್ಲ ಮುಂದೆ ಹೋಗ್ತಿದ್ದಾರೆ. ಮಂದಿ ಹೋಗ್ತಿದ್ದೇವೆ. ಈ ಎಲ್ಲ ಕಾಡಲ್ಲಿದ್ದೇವೆ. ಹಾಯ್. ಏ, ನಿಲ್ಲಿದೆ, ಮೆಲ್ಲ ಹೋಗುವ. ಮೆಲ್ಲ ಮಾರ್ರೆ, ಎಂತ ಆಯ್ತು? ಬಂತು, ಹೋಗು ಹೋಗು ಹೋಗು.
ಕೊಯ್ದೆ.
ಹೋಗಿ ಹೋಗಿ, ಮೆಲ್ಲ ಹೋಗಿ. ಹೋಗಿರಾ ಬೇಗ. ಮುಂದೆ ಬನ್ನಿ, ಮುಂದೆ ಬನ್ನಿ. ಅವರೆಲ್ಲ ಮುಂದೆ ಹೋಗ್ತಿದ್ದಾರೆ. ಎತ್ತರದಲ್ಲಿದ್ದೇವೆ ಈಗ. ಎಲ್ಲ ಇಲ್ಲಿ ಎಲ್ಲ ಇಲ್ಲಿಂದ ಎಲ್ಲ ಕಾಣ್ತದೆ. ಟಾಪ್ ಅಲ್ಲಿ ಇದ್ದೇವೆ. ಆಚೆ ನೋಡಿ, ಆಚೆ ಎಲ್ಲ ಉಂಟು ನೋಡಿ. ಆಚೆ ಎಲ್ಲ ಗುಡ್ಡ ಉಂಟು.
ಬಿಳಿರಿ ನಿತಿನ.
ಈಗ ಹೋಗ್ತಿದ್ವಿ, ನಮ್ಗೆ ಹೋಗಿ ಹೋಗಿ ಸಾಕಾಗ್ತದೆ. ಈಗ ಹೋಗ್ತೀವಿ.
ಬಿಸಿಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಬಿಸಿಲಿಗೆಲ್ಲ ಹೋಗಕ್ಕೆ ನೋಡಿ, ಆಚೆ ನೋಡಿ, ಒಂದು ದೊಡ್ಡ ಗುಡ್ಡ ಸಿಕ್ತು.
ಚೆಂಗಳ ಪಿಚ್ಚಿಯಾರೆ.
ನೋಡಿ ನೋಡಿ, ಎಷ್ಟು ಟಾಪ್ ಅಲ್ಲಿ ಇದ್ದೇವೆ ಅಂತ ಇದ್ರಲ್ಲಿ ಗೊತ್ತಾಗ್ತದೆ ನಿಮಗೆ. ಎಲ್ಲ ಕಾಣ್ತದೆ ಇದರಲ್ಲಿ.
ಇನ್ನಷ್ಟು ಟಾಪ್ ಹೋಗ್ಲಿಕ್ಕೆ ಉಂಟು ಸರ್.
ಇನ್ನು ಸಹ ಟಾಪ್ ಅಲ್ಲಿ ಹೋಗ್ಲಿಕ್ಕೆ ಉಂಟು. ತುಂಬಾ ಬಿಸಿಲಿಗೆ ಆಗಲ್ಲ ನಮ್ಗೆ.
ಅವರೆಲ್ಲ ಎದುರು ಹೋದ್ರು, ನಾವು
ಅವರೆಲ್ಲ ಮುಂದೆ ಹೋದ್ರು, ಅವರಿಗೆ ಅಂತ ಅವರಿಗೆ
ಓಡು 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 ಮಗ ಓಡು.
ಓಡುವ, ಬನ್ನಿ ಓಡು.
ನಾವು ಟಾಪಿಗೆ ಇರ್ತಿದ್ದೀವಿ ಸರ್.
ನೋಡಿ, ನಾವು ಇಷ್ಟು ಟಾಪಕ್ಕೆ ಬಂದಾಯ್ತು. ಇಲ್ಲಿ ಸಹ ಹೋಗಕ್ಕುಂಟು, ಅಂದ್ರೆ ಫುಲ್ ಆಗ್ಲಿಲ್ಲ. ಇಷ್ಟೊತ್ತರ ಇಲ್ಲಿ ಇದ್ದೀವಿ, ಸಾಕಾಗ್ತದೆ. ಸ್ವಲ್ಪ ರೆಸ್ಟ್ ಮಾಡೋಣ. ಬೇಡ ಬೇಡ, ರೆಸ್ಟ್ ಎಲ್ಲ ಬೇಡ, ಮತ್ತೆ ಬರುವ ಲೇಟ್ ಆಗ್ತದೆ. ಅವರೆಲ್ಲ ಏ ನಿಲ್ಲ. ಪವನ್, ಪವನ್ ಡ್ಯಾನ್ಸ್. ಇವನ ಹೆಸರು ಪವನ್, ಇವನ ಹೆಸರು ಚೇತನ್.
ಹಾ?
ಇಲ್ಲ, ಆಗಲ್ವಾ? ಎಂತಾಗಿದೆ?
ನೋಡಿ, ಬೀಜಕಲ್ಲ ಬೀಜಕಲ್ಲ.
ಇವರು ಬೀಜಗಳೆಲ್ಲ ತೆಗೆದು ಹೋಗ್ತಿದ್ದಾರೆ. ಯಾಕೆ ವಾಯ್?
ಬನ್ನಿ ಬನ್ನಿ, ಬೇಗ ಹೋಗು. ನೋಡಿ, ಎಷ್ಟು ಎತ್ತರ ಉಂಟು ಈ ಟಾಪಿಗೆ. ಈಗ ಹೋಗ್ಬೇಕು. ಎಲ್ಲರಿದ್ದೇವೆ ನಾವು, ಎಲ್ಲರೂ ಹೋಗಕ್ಕಿಂಟು ಈಗ.
ಬನ್ನಿ, ಹೋಗುವ.
ಹೋಗುವ, ಮೆಲ್ಲ ಬನ್ನಿ. ಹಾಯ್, ಮೇಲೆ ಹೋಗುವ, ಮೇಲೆ. ಹಾಯ್, ಮೇಲೆ ಮೇಲೆ ಹೋಗುವ.
ಹಾಯ್. ಹೆಂಗತ್ತು ಗುಟ್ಲಲ್ಲೇ ಮಾರು ಮಾರೆ.
ಹೋಗಿ ಹೋಗಿ, ಮೆಲ್ಲ ಹೋಗಿ. ಅವರಿದ್ದಾರೆ, ಹೆದರ್ಬೇಕಂತಿಲ್ಲ ಅಂತ. ಮೆಲ್ಲ ಹೋಗಿ. ಇಷ್ಟು ಎತ್ತರದಲ್ಲಿ ಅಲ್ಲಿ ನೋಡ ಅಂತ ಬಿದ್ದಿದೆ ಅಲ್ಲಿ ನೋಡ. ಬನ್ನಿ ಬನ್ನಿ, ಇಷ್ಟು ಎತ್ತರಕ್ಕೆ ಬಂದಿದ್ದೇವೆ ನೋಡಿ. ಅವರೆಲ್ಲ ಮುಂದೆ ಹೋಗಿ ನಿಲ್ಲಿದೆ. ಆಚೆ ಎಲ್ಲ ಕಾಣುದೇ ಹಾಲು, ಮತ್ತೆ ಅಲ್ಲಿ ಎಲ್ಲ ಗುಡ್ಡೆ ಎಲ್ಲ ಕಾಣ್ತದೆ.
ನೋಡಿ, ಅಲ್ಲಿ ಅದೇ ಕಾಣುದು.
ಆಲಸ್ ಮತ್ತೆ ಕಲ್ಲೆಲ್ಲ ಉಂಟು, ಬಂಡೆ ಕಲ್ಲು.
ತೂ ಸಂಗೀತ ಅನ್ನಕದ ಅದೇ ನೋಡಿ, ಅದೇ ಕಾಣ್ತದೆ. ದೇನ ಪತ್ತೊಡ್ ದೇನ.
ಅದೇ ಕಲ್ಲು ಈಗ ಆಲಸು ನೋಡಿ. ಅಲ್ಲಿ ಚಿಕ್ಕ ಟ್ಯಾಂಕಿ ಒಂದು ಉಂಟು, ಅಲ್ಲಿ ಒಂದು ಇದು ಉಂಟು ಟಾಪ್, ಅಲ್ಲಿ ಒಂದು ಉಂಟು. ಆಚೆ ಎಲ್ಲ ಉಂಟು.
ರೆಸ್ಟೋರೆಂಟ್ ಇಸ್ತದಂಗೆ, ರೆಸ್ಟೋರೆಂಟ್ ರೆಸ್ಟೋರೆಂಟ್ ಜೂಮ್ ದೇನ. ರೆಸ್ಟೋರೆಂಟ್ ಇಸ್ತ. ಹಾ, ಅಲ್ಲಿ ನೋಡಿ, ಅಶ್ವತ್ಥಪುರ ರೆಸ್ಟೋರೆಂಟ್.
ಅಲ್ಲಿ ನೋಡಿ ರೆಸ್ಟೋರೆಂಟ್ ಅಶೋಕ್ಪುರ.
ಕಾಣ್ತಿದೆ ನೋಡಿ.
ಕಾಣ್ತಿದೆ.
ನಾವೀಗ ತಿಂಡಿ ಮಾಡ್ತಿದ್ದೀವಿ.
ಎಷ್ಟು ಜಾಲಿ ಆಗ್ತದೆ, ನಮ್ಮ ಕೂದಲೆಲ್ಲ ನಿಲ್ಲಲ್ಲ ಇಲ್ಲಿ. ತಂಗೆ ತಂಗೆ ಓಯ್! ತಂಗೆ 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 ತಂಗೆ, ನಾವು ಡ್ಯಾನ್ಸ್ ಮಾಡ್ತಿದ್ದೇವೆ ನೋಡಿ. ತಂಗೆ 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 ಡಕ್ ಡಕ್. ಹ? ಮಜಾ ಮಾಡ್ತಿದ್ದೀವಿ ನೋಡಿ. ಈಗ ಇಳಿಯಕ್ಕೆಲ್ಲ ಕಷ್ಟ. ಪುಕ್ಕೆಲ್ಲ ಇದ್ದಾರೆ, ಈಗ ಇಳಿತಾರೆ ಹೆಂಗೆ ಆಗುತ್ತಿಲ್ಲ ಅವರು. ನೋಡಿ ನೋಡಿ, ಫಸ್ಟಿಗೆ ನಿಂಗೆ ಮಾಡ್ತಾರೆ. ಪುಕ್ಕೆಲ್ಲ ಮೆಲ್ಲ. ಅಲ್ಲ. ಎಷ್ಟು ಕಷ್ಟಪಟ್ಟು ಇಲ್ಲಿ ಇಳಿದಿದ್ದೇವೆ. ಫಸ್ಟೇ ಇಳಿದಿದ್ದೇವೆ. ಅವರೆಲ್ಲ ಅಲ್ಲಿ ಒಂದು ಸುತ್ತಾಗಿ ಹೋಗಿದ್ದಾರೆ. ಕಷ್ಟಪಟ್ಟು ಈಗ ಕೆಳಗೆ ಬಂದಿದ್ದೆವು. ಅವರಿಬ್ಬರು ಅಲ್ಲೇ ಇದ್ರು. ಕೆಳಗೆ ಇನ್ನೊಂದು ಸ್ಟೆಪ್ಪು.
ನಾನಿವತ್ತು ಸಾಯ್ತೇನೆ.
ಬನ್ನಿ ಬನ್ನಿ. ಈಗ ಸೆಕೆಂಡ್, ಇದು ಸೆಕೆಂಡಿನ ಮೆಟ್ಟಲು. ಹೋಗಿರ? ಏ ನಿಲ್ಲಿದೆ.
ಅವರೇ ಎದಾಡ್ತಿದ್ದಾರೆ. ಬರ್ತಿದ್ದೀರಿ ಈಗ. ಅವರೆಲ್ಲ ಕೆಳಗೆ ಹೋಗಿ ಆಯ್ತು, ನಾವೊಬ್ಬ ಅಲ್ಲೇ ಇದ್ದೆ.
ಬಾ ಮಾರ್ರೆ ಬೇಗ.
ಅಬ್ಬಬ್ಬಾ, ಅಂತೂ ಇಂತೂ ನಾವು ಕೆಳಗೆ ಬಂದು ಮುಟ್ಟಿದ್ವಿ. ಈಗ ಪುನಃ ಹೋಗಕ್ಕೆ ಹಿಂದೆ.
ಪುನಃ ಅಲ್ಲಿ ಉಂಟು ಭಾಷಣ ಹತ್ರ.
ಏ, ಓದಿನ ನೋಡಿ, ಅವರೆಲ್ಲ ಅಲ್ಲಿ ಇದೆಂದು ಹೋಗ್ತಿದ್ದಾರೆ. ನೀವು ಹೋಗ್ತೀಯ, ಹೋಗು. ಅವನು ಸೊಂಟ ಹೋಗ್ತದಂತೆ. ಇದೆಂದು ಹೋಗ್ತಿದ್ದೇವೆ. ಬಾ. ಹೇಳಿದ್ರು ಇಲ್ಲಿ ಎಂತ ಉಂಟಂತೆ, ಅದಕ್ಕೆ ನಾವು ಈ ಕೆಳಗೆ ಬರ್ತಿದ್ದೇವೆ ಈಗ. ಅದು ಅವ ಬಿದ್ದಿದ್ದಾರೆ ಅಲ್ಲಿ. ಅಲ್ಲಿಂದ ಮೇಲಿಂದ ಎತ್ತರದಿಂದ ಓಡ್ಕೊಂಡು ಬರ್ತಿದ್ದಾರೆ. ಈ ಬಿದ್ರೆ ಎಲ್ಲ ಬಲ್ಲೆಗೆನೆ ಅವರು. ನೋಡಿ ನೋಡಿ, ಅದಕ್ಕೆ ಹೇಳುದು ಬರ್ಬೇಡಿ ಅಂತ. ಎಂತ ಅದು ನೋಡಿ, ಒಬ್ಬೊಬ್ಬರು ಓಡುದು. ಏ, ಎಂತ ಎಂತ ಆಯ್ತು ಮಾರ್ರೆ, ಬನ್ನಿರಿ.
ಪಿರ್ಕು ಬಾರಿ.
ಎಂತವಾ? ಎಂತ ಪಿರ್ಕ್ ಹಾಕಿದ್ದ ನೀವು? ಪಿರ್ಕ್ ಹಾಕಿದ್ ಜಾಸ್ತಿ ಆಯ್ತಾ? ಏ, ಇಲ್ಲ, ಇವರು ಸುಮ್ಮನೆ ಸುಮ್ಮನೆ ಇಲ್ಲ, ಅಲ್ಲಿಂದ ಇಲ್ಲಿ ಬಂದಿದ್ದಾರೆ. ಬನ್ನಿ, ನಾವು ಹೋಗುವ ಹಿಂದೆ. ನೋಡಿ, ಈಗ ನಾವು ಹಿಂದೆ ಹೋಗ್ತಿದ್ದೇವೆ ಪುನಃ. ಬಂದ ದಾರಿಯಲ್ಲಿ ಇಲ್ಲ, ಬಂದ ದಾರಿ ಆ ಸೈಡ್, ಈಗ ಬೇರೆ ಸೈಡ್ ಬಂದಿದೆ. ಹೋಗ್ಬೋದು ಆಚೆಯಿಂದಲೇ, ಆ ರೋಡಿಂದಲೇ. ಈಚೆ ದಾರಿ ಇಲ್ಲ. ಏ, ದಾರಿ ಉಂಟು ಕಾಣ್ಬೇಕು.
ಒಳ್ಳೆ.
ಹೋಗುವ ಹೋಗುವ.
ನಿಲ್ಲು ನಿಲ್ಲು.
ನೀ ಬಾ. ಅದೇ ದಾರಿಗೆ ಬರ್ತಿದ್ದೇವೆ ಪುನಃ.
ನೀನು ಮುಖ. ಅವನ್ ಮರದಲ್ಲಿದ್ದಾನೆ. ಅವ್ರು ನೋಡ್ಲಿ, ನೋಡುವವ್ರು ನೋಡ್ತಾರೆ. ಏ ಮೆಲ್ಲವ, ಮರ ಮುರಿಬಹುದು ಅದು. ಪುನಃ ಅದಲ್ಲಿ ಒಂದು
ನೋಡಿ ನೋಡಿ, ಇಲ್ಲಿ ಸಹ ಉಂಟು.
ಅವರ ಕೈಯಲ್ಲೆಲ್ಲ ಇದೆ ಬಿಜನೆ.
ನಿಮ್ಗೆ ಬೇಕಾದ್ರೆ ಇದು ಲೈಕ್ ಮಾಡಿ, ಶೇರ್ ಮಾಡಿ.
ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.